50ಕ್ಕೂ ಹೆಚ್ಚು ಕೋತಿಗಳಿಗೆ ವಿಷ ಹಾಕಿದ ಪಾಪಿಗಳು. ಗುಂಡ್ಲುಪೇಟೆ ತಾಲೂಕಿನ ಕಂದೇಗಾಲ ಕೊಡಸೋಗೆ ರಸ್ತೆಯಲ್ಲಿ ರಾಶಿ ರಾಶಿ ಕೋತಿಗಳು ಸತ್ತು ಬಿದ್ದಿರುವುದನ್ನು ನೋಡಿ ಗ್ರಾಮಸ್ಥರು ಹೌಹಾರಿದ್ದಾರೆ.
ಅದೇ ಸ್ಟೇಟ್ಮೆಂಟ್ ಗೊತ್ತು.
ಯಾರೋ ಪಾಪಿಗಳು ವಿಷವಿತ್ತು ಕೊಂದಿದ್ದಾರೆ ಎಂಬ ಮಾಹಿತಿ ಇದ್ದು, ಅಂತಹ ಕ್ರೂರ ಮನಸ್ಥಿತಿಯವರನ್ನು ಎಡೆಮುರಿ ಕಟ್ಟಬೇಕಿದೆ. ಆ ಪಾಪಿಗಳ ಪಾಪ ಎಷ್ಟು ಜನ್ಮ ಎತ್ತಿದರೂ ಕರಗದು. ಇಂತಹ ಪಾಪಿಗಳನ್ನು ಕಂಡು ಹಿಡಿದು ಕಠಿಣ ಶಿಕ್ಷೆಗೆ ಗುರಿಯಾಗಿಸಬೇಕು. ದೈವ ಸ್ವರೂಪ ಆಂಜನೇಯ ಪ್ರತಿರೂಪವೆಂದು ಕರೆಯಲ್ಪಡುವ ಕೋತಿಗಳ ಸಾವಿಗೆ ಕಾರಣವಾದ ಕಿಡಿಗೇಡಿಗಳನ್ನು ಗ್ರಾಮಸ್ಥರು ಹಿಡಿದು ದಂಡಿಸಿ ಪೊಲೀಸರ ವಶಕ್ಕೆ ನೀಡಬೇಕು ಎಂಬುದು ಪ್ರಾಣಿಪ್ರಿಯರು ಹಾಗೂ ಸಾರ್ವಜನಿಕರ ಒತ್ತಾಯವಾಗಿದೆ.
ಮ್ಯಾಲ ಒಂದು ಹೊಂಟಾಗದ. ಏ ಬಿಡ್ಬೇಡಿ ಸುಮ್ಮನೆ ಬದರತ್ತ ಹೌದು.
ಹಾಕು ಹಾಕು, ಅಲ್ಗೊಂದು ಹಾಕು. ಕೈಸ್ ಕೈಸ ಬ್ಯಾರೆದಾಗಿರ ಕೈಸಾಗಿಲ್ಲ, ಇದಕ್ಕೆ ಕೈಸ್ರೆ. ಅದೇ ಸ್ಟೇಟ್ಮೆಂಟ್ ಗೊತ್ತು.
ಮ್ಯಾಲ ಒಂದು ಹೊಂಟಾಗದ. ಏ ಬಿಡ್ಬೇಡಿ ಸುಮ್ಮನೆ ಬದರತ್ತ ಹೌದು.
ಹಾಕು, ಅಲ್ಗೊಂದು ಹಾಕು. ಕೈಸ್ ಕೈಸ ಬ್ಯಾರೆದಾಗಿರ ಕೈಸಾಗಿಲ್ಲ, ಇದಕ್ಕೆ ಕೈಸ್ರೆ.